Hi hello friends, welcome back to my channel. ಎಲ್ಲರೂ ಹೇಗಿದ್ರೆ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇದು ಸಂಡೇ ಲಾಗ. ಇವಾಗ 6 ಗಂಟೆ ಮೇಲೆ ಆಗೈತಿ. ಇವಾಗ ಲಾಗ್ನ ಸ್ಟಾರ್ಟ್ ಮಾಡಾಕತ್ತೀನಿ. ನಮ್ಮ ಮನೆಯವರು ಸಂತಿ ತರಕ್ಕೆ ಹೋಗ್ಯಾರ ಫ್ರೆಂಡ್ಸ್. ಸಂತಿ ತಂದ ಬಳಿಕ ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಇವತ್ತಿಂದ ಸಂಡೇ ಏನು ಮಾಡ್ತೀವಿ ಏನು ಎತ್ತ ಅಂತ ಕಂಪ್ಲೀಟಾಗಿ ವಿಡಿಯೋನ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇನ್ನು ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ. ಅಥರ್ವ ಅದು ಹಾಯ್ ಮಾಡಿ. Hi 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 hi. Okay friends, ಇವನಿಗೆ ಕೆಳಗೆ ಬಿಡ್ತೀನಿ. ಫಟ್ ಈಗೇನಂತಾರ.
ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮನೆಯವರು ಕಾಯಿಪಲ್ಯ ಮಾಡ್ಕೊಂಬಂದರು. ಸೊ ಎಲ್ಲ ಥರ ಕಾಯಿಪಲ್ಯ ಮಾಡ್ಕೊಂಬಂದಿದ್ರು. ಏನೇನು ಹೇಳಿ ತೊಗೊಂಬಂದಾರ ಇಲ್ಲ ಅಂತ ಒಂದು ಸಲ ಚೆಕ್ ಮಾಡಿಕೊಂಡೆ. ನೋಡಿ, ಉಳ್ಳಾಗಡ್ಡಿ, ಬಟಾಟಿ, ಬದ್ನೆಕಾಯಿ, ಟೊಮೆಟೊ, ಹಸಿಮೆಣ್ಸಿಕಾಯಿ, ಚೌಳಿಕಾಯಿ ಎಲ್ಲನೂ ತೊಗೊಂಬಂದಿದ್ರು. ಹಾಗೆಯೇ ಬಾಳೆಹಣ್ಣು ತೊಗೊಂಬಂದಿದ್ರು ಫ್ರೆಂಡ್ಸ್. ಇದು ಸಂಡೇದು ಲಾಗ್. ಒಂದಿಷ್ಟು ದಿನ ನನಗೆ ಏನಪ್ಪ ಅಂತಂದ್ರೆ, ಈ ಕಡೆ ಊರಿಗೆ ಬಂದೆ ಫ್ರೆಂಡ್ಸ್. ಹಾಗಾಗಿ ನನಗೆ ಸ್ವಲ್ಪ ಎಡಿಟ್ ಮಾಡೋದಾಗಿಲ್ಲ. ಹಾಗಾಗಿ ಇಲ್ಲಿ ಸೇವಾ ತೊಗೊಂಬಂದಾರ, ಚುರ್ಮುರಿ ಅವ್ರಿಗೆ ತಿನ್ನಾಕ. ಒಂದು ಎಣ್ಣೆ ಪ್ಯಾಕೆಟ್ ತೊಗೊಂಬಂದಾರ, ಆಮೇಲೆ ಪಾಲಕ್ ತೊಗೊಂಬಂದಾರ ಫ್ರೆಂಡ್ಸ್. ಪಾಲಕ್ ತೊಗೊಂಬಂದಿದ್ರು. ಸ್ವಲ್ಪ ಇಲ್ಲಿ ವಾಯ್ಸ್ ಓವರ್ ಕೊಡಾಕತ್ತೀನಿ ಫ್ರೆಂಡ್ಸ, ಗಾಳಿ ಐತಿ. ಸೊ ಹಾಗಾಗಿ ಇಲ್ಲಿ ಮಾವಿನ ಹಣ್ಣು ತೊಗೊಂಬಂದಿದ್ರು. ನಾನು ಒಂದು ಡಜನ್ ತೊಗೊಂಬ ಅಂದ್ರೆ ಒಂದು ಬಾಕ್ಸ್ ತೊಗೊಂಬಂದಿದ್ರು ಫ್ರೆಂಡ್ಸ್ ಅವರು. ನೋಡ್ತಾ ಇರ್ಬೋದು ನೀವು. ಸ್ವಲ್ಪ ನಾನು ಇವೆಲ್ಲ ಒಂಥರ ಆಗಿದ್ದು, ಅಂದ್ರೆ ಹತ್ತದಂಗೆ ಆಗಿದ್ದು. ನಾ ಇಲ್ಲ, ಅವು ಚಲೋ ಇರ್ತಾವೆ ಕಾಯಿ ಅನ್ನಕತ್ತಿದ್ರು. ಮತ್ತು ಇರಲಿ ಬಿಡು, ಇವಾಗ ತೊಗೊಂಬಂದಾರ ಅಂತ ಅಂದ್ಕೊಂಡು ಇಲ್ಲಿ ಹಾಗೇನೆ ನಂಗೆ ಗುಲಾಬ್ ಜಾಮೂನ್ ತಿನ್ನೋಕೆ ಆಸೆ ಆಗಿತ್ತು. ಸೊ ಹಾಗಾಗಿ ಗುಲಾಬ್ ಜಾಮೂನ್ ತೊಗೊಂಬಂದಿದ್ರು. ನೋಡ್ತಾ ಇರ್ಬೋದು, ಒಂದು ಬಾಕ್ಸಿಗೆ 80 ರೂಪಾಯಿ ಅಂತ. ಚಲೋ ಇದ್ದು ಫ್ರೆಂಡ್ಸ್, ಗುಲಾಬ್ ಜಾಮೂನ್ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಇದ್ದು. ನೋಡ್ತಾ ಇರ್ಬೋದು ನೀವು. ಹಂಗನ ಆರು ಅಥರ್ವ ತಿನ್ನತ್ತಿದ್ರು. ನಮ್ಮ ಅಥರ್ವ ನೋಡಿ ಗುಲಾಬ್ ಜಾಮೂನ್ ಹೆಂಗೆ ತಿನ್ನಾಕತ್ತಾನ. ಸೊ ಕ್ಯೂಟಾಗಿ ತಿನ್ನಾಕತ್ತಾನಲ್ಲ. ನಾ ಏನು ತಿನ್ನತ್ತೀಯಪ್ಪ, ನನ್ನ ಹಲ್ಲು ಕಿಸ್ಕೊ. ಮನೆಯವರು ಚಿಕನ್ ತೊಗೊಂಬಂದರು ಫ್ರೆಂಡ್ಸ. ಸಂಡೇ ನಮ್ಮ ಮನ್ಯಾಗ ನಾನ್ ವೆಜ್ ಇರಬೇಕು. ಚಿಕನ್ ತೊಗೊಂಬಂದಿದ್ರು. ನೋಡ್ತಾ ಇರ್ಬೋದು ಇಲ್ಲಿ ನೀವು. ಚಿಕನ್ ತಂದು ಒಂದು ಐಸ್ ಕ್ರೀಮ್ ತೊಗೊಂಬಂದಿದ್ರು. ಐಸ್ ಕ್ರೀಮ್ ಕೂಡ ನಾನು ಅವ್ರಿಗೆ ಕೊಡಲಿಲ್ಲ, ನಾನೇ ತಿಂದೆ. ಯಾಕಂದ್ರೆ ಸ್ವಲ್ಪ ಕೋಲ್ಡ್ ಆಗೈತಿ. ಸೊ ಹಾಗಾಗಿ ಐಸ್ ಕ್ರೀಮ್ ತಿಂದು ಫಸ್ಟಿಗೆ ಚಪಾತಿ ಮಾಡ್ಕೊಂಡ್ಬಿಟ್ಟೆ ಫ್ರೆಂಡ್ಸ್ ನಾನು. ಚಪಾತಿ ಮಾಡಿಕೊಂಡು ಆಮೇಲೆ ಉಳ್ಕತ್ತು ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡು ಇಲ್ಲಿ ನೋಡ್ತಾ ಇರ್ಬೋದು, ಚಪಾತಿ ಕೂಡ ರೆಡಿ ಆಯಿತು. ಇವಾಗ ಚಿಕನ್ ಸಾಂಬಾರು ಮಾಡೋಕೆ ಫಸ್ಟಿಗೆ ನಾನು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಮೆಣಸು, ಲವಂಗ, ಚಕ್ಕೆ, ಆಮೇಲೆ ಕೊತ್ತಂಬರಿ ಹೇಳಿ ಅನ್ಸುತ್ತೆ, ಇದನ್ನೆಲ್ಲನೂ ಹಾಕಿ ಒಂದು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಇಲ್ಲಿ ಸಿಕ್ಕಾಪಟ್ಟೆ ಗಾಳಿ ಐತಿ ಫ್ರೆಂಡ್ಸ, ಮಳೆನೂ ಅದೇ ಥರ ಐತಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಇವಾಗ ಕೊತ್ತಂಬರಿನ ತೊಳೆದು ಒಂದು ಕಪ್ಪಷ್ಟು ಕೊತ್ತಂಬರಿನ ಹಾಕೀನಿ. ಒಂದೆರಡು ಹಸಿಮೆಣ್ಸಿಕಾಯಿ ಟೇಸ್ಟಿಗೋಸ್ಕರ ಹಾಕೀನಿ. ಮತ್ತು ಮೇಲೆ ನಾನು ಖಾರನೂ ಹಾಕ್ತೀನಿ. ಸೊ ಹಾಗಾಗಿ ನೋಡಿ, ಇವಾಗ ಪೇಸ್ಟ್ ಮಾಡ್ಕೊಂಬರ್ತೀನಿ ಅದನ್ನು. ಮನೆಯೆಲ್ಲ ಫುಲ್ ಮೆಸ್ಸಿ ಆಗಿಬಿಟ್ಟೈತಿ, ಏನು ಅಂದ್ಕೋಬೇಡಿ. ಇವಾಗ ಇದನ್ನು ಪೇಸ್ಟ್ ಮಾಡ್ಕೊಂಬರ್ತೀನಿ ಫ್ರೆಂಡ್ಸ. ಸ್ವಲ್ಪ ಹುಡುಕ್ಯಾಡಿ ಹಾಕ್ಬೇಕಂದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದ್ರಾಗ ಸ್ಟಿಕ್ಕಿಗೆ ಫೋನ್ ಹಾಕ್ಬಿಟ್ಟೀನಿ, ಸ್ವಲ್ಪ ಅದು ಏನಂತಾರಲ್ಲ ಲೆಂತಾಗಿ ಅನ್ಸಾತೈತಿ ವಿಡಿಯೋ. ಇವಾಗ ಒಂಚೂರು ನೀರನ್ನ ಹಾಕಿ ಗಿರ್ ಅನ್ಸ್ಕೊಂಬರ್ತೀನಿ. ಹಾಗೇನೆ ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ, ಚಿಕನ್ ಉಪ್ಪು ಮತ್ತು ಅರಿಶಿಣನ ಹಾಕಿ ತೊಳ್ಕೊಂಡಿದ್ದೀನಿ. ಈ ಸೈಡೆಲ್ಲ ಚಿಕನ್ನ ಹಂಗೆ ತೊಳಿತಾರೆ ಫ್ರೆಂಡ್ಸ. ನಾನು ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ತೊಳಿತೀನಿ, ಅಂದ್ರೆ ಅದು ಸ್ವಲ್ಪ ಸ್ಮೆಲ್ ಬರಲ್ಲ ಅಂತ. ಹಾಗೇನೆ ಇಲ್ಲಿ ಸಿಂಪಲ್ಲಾಗಿ ಬಿರಿಯಾನಿ ಮಾಡಿಕೊಂಡೆ ಫ್ರೆಂಡ್ಸ್. ನಾನು ಸಾಕಷ್ಟು ಸತ ರೆಸಿಪಿನ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇವಾಗ ಸಿಂಪಲ್ಲಾಗಿ ಬಿರಿಯಾನಿನ ರೆಡಿ ಮಾಡ್ಕೊಳಕತ್ತೀನಿ. ಇನ್ಮೇಲೆ 2 ದಿವ್ಸಿಗೊಮ್ಮೆ ಅಥವಾ ಒಂದು ದಿವ್ಸಿಗೊಮ್ಮೆ ಹಿಂಗೆ ವಿಡಿಯೋಸ್ ಬರ್ತಾವೆ. ಯಾಕಂದ್ರೆ ನಾವು ಊರ್ಲಿಂತ್ರ ಊರಿಗೆ ಶಿಫ್ಟ್ ಆಗೀವಿ. ನೆಕ್ಸ್ಟ್ ಲಾಗ್ ಒಳಗೆ ಯಾಕೆ ಶಿಫ್ಟ್ ಆಗೀವಿ, ಏನು ಎತ್ತ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ. ಸೊ ಹಾಗಾಗಿ ಪ್ಲೀಸ್, ಅಪರೂಪಕ್ಕೆ ನನ್ನ ವಿಡಿಯೋ ಬರ್ತಾವೆ ಇನ್ನು ಮುಂದೆ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ನನಗೆ. ಈ ಕಡೆ ಹೆಂಗಪ್ಪ ಅಂತಂದ್ರೆ ಯೂಟ್ಯೂಬ್ ಮಾಡಲೇಬೇಕು ಫ್ರೆಂಡ್ಸ್. ಇವಾಗ ಒಂದು ಲೆವೆಲ್ಗೆ ಬಂದೈತಿ, ಅದ್ರಲ್ಲಿಂತ್ರ ಏನಾದರೂ ಉಪಯೋಗ ತೊಗೋಬೇಕು, ಮಾಡಲೇಬೇಕು. ಸೊ ಇಲ್ಲಿ ಸ್ವಲ್ಪ ವಿಡಿಯೋಸ್ ಮಾಡೋದು ಸ್ವಲ್ಪ ಕಷ್ಟ ಅಂದ್ರೂ ಭಾರಿ ಕಷ್ಟ ಐತಿ, ಏನು ಮಾಡೋಕ್ಕಾಗಂಗಿಲ್ಲ. ಮಾಡ್ತೀನಿ ಫ್ರೆಂಡ್ಸ್, ಬಿಡೋದಿಲ್ಲ. ಒಂದೆರಡು ದಿವ್ಸಕ್ಕೆ ಒಂದು ವಿಡಿಯೋಕ್ಕಾಗಲ್ಲ ಅಪ್ಲೋಡ್ ಮಾಡ್ತೀನಿ. ಸಿಚುವೇಶನ್ ಆ ಥರ ಐತಿ, ನೋಡೋಣ. ಆದ್ರೆ ಇಲ್ಲಿದು ಲೈಫ್ ಸ್ಟೈಲ್ ಅಂತೂ ಭಾರಿ ಐತಿ ಫ್ರೆಂಡ್ಸ. ಹೇಳ್ಬೇಕಂತಂದ್ರೆ ಸ್ವಲ್ಪ ಕ್ಯಾಮ್ರಾ ಬೆಳಗ್ಗೆ ಎದ್ದು ಆಯಿತು, ಆಮೇಲೆ ಈ ಥರ ಇದನ್ನು ಹಿಡಿಯೋದು ಸ್ವಲ್ಪ ಕಷ್ಟ ಆಗುತ್ತೆ, ಏನು ಮಾಡೋಕ್ಕಾಗಂಗಿಲ್ಲ. ಇವಾಗೆಲ್ಲ ಚಿಕನ್ ಅದು ಹಾಕೀನಿ. ನಮ್ಮ ಮನೆಯವ್ರಿಗೆ ಇರ್ತಾರೆ 9 ಗಂಟೆ ತನಕ, ನೋಡೋಣ. ಅವ್ರಿಗೊಂದು ಸ್ವಲ್ಪ ಹೆಲ್ಪ್ ತೊಗೊಂಡು ಅವ್ರು ಮಾಡ್ತೀನಿ ಅಂತಂದ್ರೆ ನಾನು ಡೈಲಿ ವಿಡಿಯೋಸ್ನ ಹಾಕೋಕೆ ಅನುಕೂಲ ಆಗುತ್ತೆ. ಯಾಕಂದರೆ ಇದು ಸ್ವಲ್ಪ ಹಳ್ಳಿ ಟೈಪ್ ಆಗುತ್ತೆ. ಬೆಳಗ್ಗೆ ಎದ್ದೇಳೋಣ ಫೋನ್ ಹಿಡಿಯೋಣ, ಮತ್ತು ಅವ್ರಿಗೆ ಗೊತ್ತಿಲ್ಲಲ್ಲ ಫ್ರೆಂಡ್ಸ್ ಯೂಟ್ಯೂಬ್ ಅಂದರೆ ಏನು ಅನ್ನೋದು. ಮತ್ತು ಅವರು ನಿಂತ್ರೂ ಮುಂದೆ ಜಗಳ ಆಗಬಾರ್ದು, ಅಂದರೆ ಜಗಳ ಯಾರೂ ಮಾಡಲ್ಲ, ಬಟ್ ಅವರು ಅಂದ್ಕೋಬಾರ್ದು ಏನು ಬೆಳಗ್ಗೆ ಎದ್ದು ಇವರು ಫೋನ್ ಹಿಡಿತಾರೆ ಅಂದ್ಕೋಬಾರ್ದು. ನೋಡೋಣ, ಪರ್ಮಿಷನ್ ತೊಗೊಂಡು ವಿಡಿಯೋಸ್ ಮಾಡೋಕೆ ಪರ್ಮಿಷನ್ ಕೊಟ್ಟಾರ, ಬಟ್ ಬೆಳಗ್ಗೆ ಎದ್ದು ಫೋನ್ ಹಿಡಿಯೋಕೆ ಸ್ವಲ್ಪ ಭಯ ಆಗುತ್ತೆ. ಹಾಗಾಗಿ ಭಯ ಅಂತಂದ್ರೆ ನಾನೇನು ಯಾರಿಗೂ ಅಂಜಲ್ಲ, ಬಟ್ ಮಾತಾಡೋ ಜನಗಳು ಇರ್ತಾರಲ್ಲ, ಮಾತಾಡೋಕೆ ಸ್ವಲ್ಪ ಇದಾಗುತ್ತೆ. ನೋಡು, ವಿಡಿಯೋ ಮಾಡ್ಕೊಂಡ್ರೆ ಒಂದ್ಸಲ ಕುಂತು ವಾಯ್ಸ್ ಓವರ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ನೋಡೋಣ ಯಾವ ಥರ ಆಗುತ್ತಂತ. ಹಾಗೇನೆ ಈ ಕಡೆ ಬಿರಿಯಾನಿ ರೆಡಿ ಮಾಡಿ ಸೀಟಿ ಬರುತ್ತಂತ ಈ ಗ್ಯಾಸ್ ಮೇಲಿಟ್ಟು, ಈ ಗ್ಯಾಸ್ ಮೇಲೆ ನಾನು ಚಿಕನ್ ಸಾಂಬಾರನ್ನ ರೆಡಿ ಮಾಡ್ಕೊಳಕತ್ತೀನಿ. ಇದನ್ನು ಸಾಕಷ್ಟು ಸತ ತೋರ್ಸೀನಿ ಫ್ರೆಂಡ್ಸ. ಸೊ ನೋಡಿ, ಇವಾಗ ಸ್ವಲ್ಪ ಕುದಿಯಕ್ಕೆ ಬಿಡ್ತೀನಿ. ಎಲ್ಲ ಮಸಾಲಾನ ಹಾಕಿ, ಉಪ್ಪು, ಅರಿಶಿನ, ಎಣ್ಣೆನ ಹಾಕಿ, ಸ್ವಲ್ಪ ಕೊತ್ತಂಬರಿನ ಹಾಕಿ ಕುದಿಸ್ತೀನಿ. ಸ್ವಲ್ಪ ಮೆತ್ತಗೆ, ಕೊಂಚ ಪೂರ್ತಿ ಮೆತ್ತಗಲ್ಲ, ಸ್ವಲ್ಪ ಕುದ್ದು ಅಂದ್ರೆ ನನ್ನ ಮಕ್ಕಳು ತಿಂತಾರೆ. ಈ ಥರ ತಿನ್ನೋಕೆ ಇಷ್ಟ ಅವ್ರಿಗೆ. ಸೊ ಹಾಗಾಗಿ ನಮ್ಮ ಸೈಡೆಲ್ಲ ಉಕ್ಕರ್ಸಿ ತೆಗಿತಾರೆ ಅಂತಂತಾರೆ. ಸೊ ಇವಾಗ ಏನು ಪೇಸ್ಟ್ ಮಾಡ್ಕೊಂಬಂದಿಲ್ಲ, ಅದನ್ನೆಲ್ಲ ಪೇಸ್ಟ್ ಮಾಡಿಕೊಂಡು ಸ್ವಲ್ಪ ನೀರು, ಅದು ಎಣ್ಣೆ ಬಿಟ್ಟ ಬಳಿಕ ನೀರನ್ನ ಹಾಕಿ ಇದನ್ನು ಕುದಿಸಿದ್ರೆ ಚಿಕನ್ ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಕುದಿಯಾಕತ್ತ ಆಲ್ರೆಡಿ ನಮ್ಮ ಚಿಕನ್ ಸಾಂಬಾರು. ಇವಾಗ ಬಿರಿಯಾನಿ ಕೂಡ ರೆಡಿ ಆಗೈತಿ ಫ್ರೆಂಡ್ಸ್. ಇದನ್ನು ಒಂದು ಸತ ಮಿಕ್ಸ್ ಮಾಡ್ತೀನಿ. ಎಲ್ಲ ಮಸಾಲ ಒಂದೇ ಕಡೆ ಬಂದು ಕುಂತಿರ್ತೈತಿ. ಮಿಕ್ಸ್ ಮಾಡಿ ಒಂದು ಅಡುಗೆ ಮಾಡ್ಬೇಕಂದ್ರೆ ನಮ್ಮ ಕಿಚನ್ ಕಟ್ಟಿ ನೋಡಿ ಯಾವ ಥರ ಆಗಿರ್ತೈತಿ. ಸೊ ಇದನ್ನೆಲ್ಲ ಇವಾಗ ಫಟಾಫಟ್ ಅಂತ ಕ್ಲೀನ್ ಮಾಡ್ತೀನಿ. ನೋಡಿ, 5 ನಿಮಿಷ ಒಳಗೆ ಕ್ಲೀನ್ ಮಾಡ್ತೀನಿ. ಇಲ್ಲಿ ನಮ್ಮ ಮನೆಯವರು ಉಳ್ಳಾಗಡ್ಡಿ ಇದನ್ನೆಲ್ಲ ಕಟ್ ಮಾಡಿ ಕೊಟ್ಟಿದ್ರು. ನಾವಾದ್ರೆ ನೀಟಾಗಿ ಒಂದೇ ಕಡೆ ಇರ್ತೀವಿ, ಅವರೆಲ್ಲ ಹುಡುಗರೆಲ್ಲ ಒಂದು ಎಲ್ಲ ಚೆಲ್ಲಾಪಿಲ್ಲಿ ಮಾಡಿಬಿಟ್ಟಿದ್ರು. ಸೊ ಹಾಗಾಗಿ ನೋಡ್ತಾ ಇರ್ಬೋದು, ಎಲ್ಲನೂ ಕ್ಲೀನಾಗಿ ಒರೆಸ್ಕೊಂಡು ಕಸ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನು ಮನೆಯವ್ರು ಯಾವಾಗ ಬರ್ತಾರ ನೋಡಬೇಕು ಫ್ರೆಂಡ್ಸ. ಬಂದ ಬಳಿಕ ಊಟ ಮಾಡಬೇಕು ಅಂದ್ರೆ ಹೊರಗೆ ಹೋಗ್ಯಾರ ಅವರು. ಸೊ ಹಾಗಾಗಿ ಅಷ್ಟರಲ್ಲಿ ಕ್ಲೀನ್ ಮಾಡಿಕೊಂಡು ಒಂದೆರಡು ಪಾತ್ರೆನೂ ಇತ್ತು, ಅವನ್ನೂ ಕೂಡ ತೊಳ್ಕೊಂಡಿದ್ದೀನಿ. ಊಟ ಮಾಡಿದ್ದು ತೊಳೆದಿಡ್ತೀನಿ. ಮತ್ತು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಹಿಟ್ಟು ನಾದಿಟ್ಟಾಯ್ತು ಅಂದ್ಕೊಂಡು ಹಿಟ್ಟು ನಾದಿಟ್ಟೆ. ಇಲ್ಲಿ ನೋಡ್ತಾ ಇರ್ಬೋದು, ಚಿಕನ್ ಸಾಂಬಾರು ಕೂಡ ಈ ಥರ ರೆಡಿ ಆಯಿತು. ನಮ್ಮ ಮನೆಯದು ಸಂಡೇದು ಬಾಡೂಟ ಚಪಾತಿ, ಬಿರಿಯಾನಿ ಮತ್ತು ಚಿಕನ್ ಸಾಂಬಾರು, ಒಂದೆರಡು ಉಳ್ಳಾಗಡ್ಡೆ ಪೀಸು. ಈ ಥರ ನಮ್ಮ ಮನೇದು ಸಂಡೇ ಬಾಡೂಟ ಆಗಿತ್ತು ಫ್ರೆಂಡ್ಸ್. ಓಕೆ, ಬಾಯ್, ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್.